ಯೋಗಿ ಕಂಡದ್ದು ಯೋಗಿಗೆ, ಭೋಗಿ ಕಂಡದ್ದು ಭೋಗಿಗೆ. ತಪ್ಪು ಮಾಡದ ವ್ಯಕ್ತಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಇದರಲ್ಲಿ ದೇವಾಸುರರಿಬ್ಬರೂ ಇದ್ದಾರೆ. ದೇವತೆಗಳು ಮಾಡಿದ್ದನ್ನು ಅಸುರರು ಮಾಡಿದರೆ ತಪ್ಪು ಎಂದರೆ ಒಪ್ಪಲಾಗದು. ಆದರೆ ಭೂಮಿಯಲ್ಲಿ ಜ್ಞಾನದಿಂದ ನಡೆಯುವುದಕ್ಕೂ ಅಜ್ಞಾನದಲ್ಲಿ ನಡೆಯುವುದಕ್ಕೂ ಹಣವೇ ಮಾಧ್ಯಮವಾದಾಗ ಹಣ ಗಳಿಸಲು ಅಸತ್ಯ, ಅನ್ಯಾಯ, ಅಧರ್ಮ ಬೆಳೆಯುತ್ತಾ ಕೊನೆಗೆ ತಪ್ಪು ತಪ್ಪಾಗಿ ಅರ್ಥ ಮಾಡಿಕೊಂಡು ಒಬ್ಬರನ್ನೊಬ್ಬರು ದ್ವೇಷ ಮಾಡಿಕೊಂಡು ಮುಂದೆ ಹೋದಾಗ ಅದೇ ಇತಿಹಾಸ ಪುರಾಣ ಕಥೆಗಳಾಗಿ ಹರಡುತ್ತದೆ. ಆದರೆ ಅದರಿಂದ ನಾವೇನು ತಿಳಿಯಬೇಕು ಬೇಡ ಎನ್ನುವ ವಿಚಾರದಲ್ಲಿ ನಾವು ಚಿಂತನೆ ನಡೆಸಿದರೆ ಎಲ್ಲ ತಪ್ಪಾಗಿರೋದಿಲ್ಲ, ಸರಿಯೂ ಇರದು. ಒಟ್ಟಿನಲ್ಲಿ ಜೀವನ ನಡೆಸಲು ಬೇಕಾಗಿರುವ ಸತ್ಯ ಜ್ಞಾನದೆಡೆಗೆ ಹೊರಟಾಗ ತಪ್ಪು ಹೊರಗೆ ಕಾಣುತ್ತದೆ. ಅಸತ್ಯದೆಡೆಗೆ ಹೊರಟಾಗ ತಪ್ಪು ಒಳಗೆ ಬೆಳೆಯುತ್ತದೆ. ಒಳಗಿನ ತಪ್ಪು ಬೇರೆಯವರಿಗೆ ಕಂಡಾಗ ಹೇಳುವರು, ಹೇಳಬಾರದೆಂದರೆ ಇನ್ನಷ್ಟು ತಪ್ಪಾಗುತ್ತದೆ. ಹಿಂದೆ ಗುರು ಹಿರಿಯರು ಕಿರಿಯರು ತಪ್ಪು ದಾರಿ ಹಿಡಿದಾಗ ತಡೆದು ನಿಲ್ಲಿಸಿ ಬುದ್ಧಿ ಕಲಿಸುತ್ತಿದ್ದರು. ಈಗ ಕಿರಿಯರೇ ಹಿರಿಯರಿಗೆ ಬುದ್ಧಿ ಕಲಿಸುವಷ್ಟು ವಿದ್ಯಾವಂತರಾಗಿರುವರು. ಆದರೆ ಜ್ಞಾನದ ಕೊರತೆಯಲ್ಲಿ ತಪ್ಪು ದಾರಿ ಹಿಡಿದರೂ ಹಣ ಸಂಪಾದನೆ ಇರುವುದರಿಂದ ಅದನ್ನು ಹಿರಿಯರು ಒಪ್ಪಿ ಸಹಕಾರ ಕೊಡುವುದರಿಂದ ದಾರಿ ತಪ್ಪಿಸುವ ಕೆಲಸ ಹೆಚ್ಚು. ಧರ್ಮ ಯಾವತ್ತೂ ರಕ್ಷಣೆ ನೀಡುತ್ತದೆ. ಧರ್ಮ ತಪ್ಪಿ ನಡೆದರೆ ಶಿಕ್ಷೆಯಾಗುತ್ತದೆ ಎನ್ನುವುದು ಸತ್ಯವಾದರೂ ಅದರಿಂದ ತಪ್ಪಿಸಿಕೊಳ್ಳಲು ಸಾಕಷ್ಟು ತಂತ್ರ ಪ್ರಯೋಗವಾಗುತ್ತದೆ. ತಂತ್ರ ಯಾವತ್ತೂ ತಾತ್ಕಾಲಿಕ ಎನ್ನುವ ಸತ್ಯವರಿತರೆ ಸ್ವತಂತ್ರವಾಗಿ ಸರಿದಾರಿಯಲ್ಲಿ ನಡೆಯಬಹುದು. ಕಲಿಕೆಯೇ ತಪ್ಪಾದಾಗ ಅದನ್ನು ಸರಿಪಡಿಸಲು ಕಷ್ಟಪಡಬೇಕು. ಸಂಪಾದನೆಯೇ ಅಧರ್ಮದೆಡೆ ನಡೆದಾಗ ಜ್ಞಾನ ಬರದು. ಹೀಗೆ ಒಂದನ್ನೊಂದು ವಿರುದ್ಧ ಸೇರಿಸಲು ಹೋದರೆ ಘರ್ಷಣೆ ಆಗುತ್ತದೆ. ಯೋಗದ ವಿಚಾರದಲ್ಲಿ ತಪ್ಪು ತಪ್ಪು ಸೇರಿ ಬೆಳೆದಂತೆ ಸರಿಯಾಗಿದ್ದು ಸರಿಯಾಗಿದ್ದೆಡೆ ನಡೆದರೆ ಉತ್ತಮ. ಹೇಗೆ ವೈಜ್ಞಾನಿಕ ಸಂಶೋಧನೆ ಹೊರಗಿನಿಂದ ಬೆಳೆದಿದೆಯೋ ಆಧ್ಯಾತ್ಮದ ಸಂಶೋಧನೆ ಒಳಗಿನಿಂದ ಬೆಳೆಯುವುದಿಲ್ಲ. ಕಾರಣ ಇವೆರಡೂ ವಿರುದ್ಧ ದೃಷ್ಟಿಯಿಂದ ಜನ ನೋಡುತ್ತಾರೆ. ಹೀಗಾಗಿ ಜಗತ್ತಿನಲ್ಲಿ ವಿರೋಧಕ್ಕೆ ಕೊಡುವ ಸಹಕಾರ ಒಪ್ಪಂದಕ್ಕೆ ಸಿಗೋದಿಲ್ಲ. ಮಾತು ಕೊಟ್ಟ ಮೇಲೆ ಅದರಂತೆ ನಡೆಯಬೇಕು. ಎಸ್ ಎನ್ನುವುದು ಸುಲಭ, ಆದರೆ ಕಾಲ ಒಂದೇ ರೀತಿಯಲ್ಲಿ ಇರದು. ತಪ್ಪು ನಡೆಯುವುದು ಸಹಜ. ಅದನ್ನು ಸರಿಪಡಿಸುವುದು ಕಷ್ಟವಾದರೂ ಸಾಧ್ಯವಿದೆ. ಎಲ್ಲ ನಮ್ಮ ಮನಸ್ಸಿನ ಮೇಲಿರುತ್ತದೆ. ಮನಸ್ಸು ಯಾವಾಗ ಬೇಕಾದರೂ ಬದಲಾಗಬಹುದು. ಹೀಗಾಗಿ ಒಮ್ಮೆ ದೈವಿಕ ಶಕ್ತಿ ಗೆದ್ದರೆ ಇನ್ನೊಂದು ಬಾರಿ ಅಸುರ ಶಕ್ತಿ ಗೆಲ್ಲುತ್ತದೆ. ಇದಕ್ಕೆ ಮಧ್ಯವರ್ತಿ ಮಾನವನ ಸಹಕಾರ ಸಹಾಯವೇ ಕಾರಣ. ಹಾಗಾದರೆ ನಾವ್ಯಾರು? ದೇವರೇ, ಅಸುರರೇ, ಮಾನವರೇ?
ಭೂಮಿಯಲ್ಲಿ ಮನುಕುಲ ಎಷ್ಟು ತಪ್ಪು ಮಾಡಿ ಸಾವು ನೋವು ಗೆಲುವು ಸೋಲು ಕಂಡಿದ್ದರೂ ಅದರೊಂದಿಗೆ ಬೆರೆತು ತಮ್ಮ ಕೆಲಸ ಮಾಡುತ್ತಿರುವ ಅಗೋಚರ ಶಕ್ತಿ ದೇವರು. ಅಸುರರು ಕಣ್ಣಿಗೆ ಕಾಣುವುದಿಲ್ಲ. ಇದರಿಂದ ತಪ್ಪು ಯಾರದ್ದು ಸರಿಯಾರು ಎನ್ನುವ ವಾದ ವಿವಾದಗಳು ಬೆಳೆಯುತ್ತದೆ. ಯಾವಾಗ ಅತಿರೇಕಕ್ಕೆ ಏರುವುದೋ ಭೂಮಿಯೇ ತನ್ನ ಕೆಲಸ ತಾನೇ ಮಾಡಿಕೊಂಡು ಮುಕ್ತಾಯ ಹಾಡುವುದು. ಇದರ ಪರಿಣಾಮ ಸಾವು, ಪ್ರಳಯ, ಭೂಕಂಪ, ರೋಗಗಳ ಮೂಲಕ ಜೀವ ಹೋಗುವುದಾಗಿದೆ. ಇದರಲ್ಲಿ ತಪ್ಪು ಯಾರದ್ದು? ಸಾವನ್ನು ತಡೆಯಬಹುದೇ? ಎಷ್ಟೋ ಮಹಾತ್ಮರುಗಳು, ಪಾಪಾತ್ಮರು, ಪುಣ್ಯಾತ್ಮರು, ದೇವತೆಗಳು, ಅಸುರರು, ಮಾನವರು ಭೂಮಿಯಲ್ಲಿದ್ದೇ ಜೀವನ ನಡೆಸಿರುವಾಗ ಜೀವನದ ಮುಖ್ಯ ಗುರಿ ತಪ್ಪನ್ನು ತಿದ್ದಿ ನಡೆಯುವುದಷ್ಟೇ. ತಪ್ಪು ತಪ್ಪಾಗಿ ನಡೆಯೋದಲ್ಲ. ತಿಳಿದವರಿಗೆ ತಿಳಿದವರು ಹೇಳಿದರೂ ತಪ್ಪು, ತಿಳಿಯದವರಿಗೆ ಹೇಳಿದರೂ ತಪ್ಪು ಎಂದರೆ ತಪ್ಪು ಬೆಳೆಯುತ್ತದೆ. ಒಟ್ಟಿನಲ್ಲಿ ತಪ್ಪು ಒಳಗೆ ಬೆಳೆದಾಗ ಮಾನವನ ಅರಿವಿಗೆ ಬರದೇ ಹೋಗುತ್ತದೆ. ಅರಿವಿಗೆ ಬಂದಾಗ ಸರಿದಾರಿ ಕಾಣುತ್ತದೆ. ಅದಕ್ಕೆ ಮೌನದಿಂದ ತಪ್ಪು ಸರಿ ತಿಳಿಯುತ್ತಾ ಕಲಿಯುತ್ತಾ ನಡೆದವರಿಗೆ ಸರಿದಾರಿಯಲ್ಲಿ ಶಾಂತಿ ಸಿಕ್ಕಿದೆ. ಈಗಂತೂ ನಕಾರಾತ್ಮಕ ಸುದ್ದಿಯೇ ಹರಡಿಕೊಂಡಿದೆ. ಅದನ್ನು ಪ್ರಚಾರ ಮಾಡೋದೇ ಸರಿ ಎನ್ನುವವರು ಅಂತಹ ಸುದ್ದಿಗೆ ಹೆಚ್ಚಾಗಿ ಹಣ, ಅಧಿಕಾರ, ಸ್ಥಾನ ಸಿಕ್ಕಿರಂತೂ ಮುಗೀತು ಕತೆ. ಕಪ್ಪು ಕಣ್ಣಿಗೆ ಕಾಣದೆ ಬೆಳೆಯುತ್ತದೆ. ಅಸತ್ಯ, ಅನ್ಯಾಯ, ಅಧರ್ಮ ಜೊತೆಗೆ ಬೆಳೆದು ಎಲ್ಲರೂ ತಪ್ಪು ಮಾಡುವವರು, ಅದರಲ್ಲಿ ನಾನೂ ಒಬ್ಬ ಎನ್ನುವುದು ಸಾಮಾನ್ಯ ವಿಚಾರವಾಗಿರುತ್ತದೆ. ಶಿಕ್ಷಣದಲ್ಲಿ ಶಿಕ್ಷೆ ನೀಡಿ ಕಲಿಸುವುದು ಸರಿ. ಆದರೆ ಯಾವ ವಿದ್ಯೆ ಕಲಿಯದಿದ್ದರೆ ಶಿಕ್ಷೆ ನೀಡಬೇಕೆಂಬ ಅರಿವಿದ್ದರೆ ಶಿಕ್ಷಣ ಉತ್ತಮ ಮಾರ್ಗದರ್ಶನದಲ್ಲಿರುತ್ತದೆ. ಇಂದಿನ ತಂತ್ರ ಶಿಕ್ಷಣ ಹಿಂದಿನ ತತ್ವ ಶಿಕ್ಷಣಕ್ಕೆ ವಿರುದ್ಧ ಇದ್ದರೆ ತಪ್ಪು ಒಳಗೆ ಬೆಳೆಯುತ್ತದೆ. ಹೀಗೆ ಎಲ್ಲ ವಿಷಯಗಳಿಗೂ ತಪ್ಪು ಸರಿ ಎನ್ನಬಹುದು. ಆಧ್ಯಾತ್ಮ ಸತ್ಯ ಭೌತಿಕ ಸತ್ಯದಿಂದ ದೂರ ಹೋದರೆ ಅಂತರದಲ್ಲಿ ತಪ್ಪು ಕಲ್ಪನೆ, ತಪ್ಪು ಪ್ರಚಾರದಲ್ಲಿ ಮಧ್ಯವರ್ತಿಗಳು ಇನ್ನಷ್ಟು ಅಜ್ಞಾನ ಸೃಷ್ಟಿ ಮಾಡಿಕೊಂಡು ಭೂಮಿಯನ್ನು ಆಳುವವರಷ್ಟೇ. ಆಳೋದಕ್ಕೆ ನಾವ್ಯಾರು? ಭೂಮಿ ಎನ್ನುವ ಮಾಧ್ಯಮವನ್ನು ನಡೆಸುವಾಗ ಸನ್ಮಾನದ ಜೊತೆಗೆ ಸನ್ಮಾರ್ಗ ಅಗತ್ಯವಿದೆ. ಕೇವಲ ಸನ್ಮಾನಕ್ಕಾಗಿ ಅಸತ್ಯ, ಅನ್ಯಾಯ, ಅಧರ್ಮಕ್ಕೆ ಮಾನವ ನಿಂತರೆ ಜೀವಾತ್ಮನಿಗೆ ಪರಮಾತ್ಮನ ಸತ್ಯ ಅರ್ಥ ಆಗೋದು ಕಷ್ಟ. ಯಾವಾಗ ಬೇಕಾದರೂ ಬದಲಾಗಬಹುದು. ಕಾಲಚಕ್ರ ತಿರುಗುತ್ತಲೇ ಇರುತ್ತದೆ. ಮೇಲಿನವರು ಕೆಳಗಿಳಿಯಬೇಕು, ಕೆಳಗಿನವರು ಮೇಲಿರಬೇಕು. ಹೀಗಾಗಿ ಚಕ್ರದ ಚಲನೆಯನ್ನು ಯಾರೂ ನಿಲ್ಲಿಸಲಾಗದು. ಪ್ರಕೃತಿಯ ಸಣ್ಣ ಜೀವಶಕ್ತಿ ಹೊಂದಿರುವ ಹುಲು ಮಾನವನ ಕಣ್ಣಿಗೆ ಲೋಕವೆಲ್ಲ ಹಳದಿ ಕಾಣಲು ಕಾಮಾಲೆ ರೋಗ ಒಳಗಿರುತ್ತದೆ. ಆ ರೋಗ ವಾಸಿಯಾದರೆ ಎಲ್ಲ ಸ್ವಚ್ಛವಾಗಿರುತ್ತದೆ. ಇದಕ್ಕೆ ಔಷಧ ಯೋಗದಲ್ಲಿರುತ್ತದೆ. ಯೋಗಿಯ ಮಾರ್ಗ ಭೋಗಿಗೆ ತಪ್ಪು ಕಾಣುತ್ತದೆ. ಆದರೆ ಯೋಗಿಗೆ ಭೋಗ ಹಿಡಿಸುವುದಿಲ್ಲವಾದ್ದರಿಂದ ಅದನ್ನು ನಿರ್ಲಕ್ಷ್ಯ ಮಾಡುವವನು ಇದು ತಪ್ಪು ಎನಿಸುತ್ತದೆ. ಅದಕ್ಕೆ ಹೇಳಿರೋದು ಯೋಗಿ ಬಯಸಿದ್ದು ಯೋಗಿಗೆ, ಬೋಗಿ ಬಯಸಿದ್ದು ಬೋಗಿಗೆ ಎಂದು.
ತಪ್ಪನ್ನು ತಪ್ಪೆಂದು ಹೇಳುವುದು ತಪ್ಪಲ್ಲ. ತಪ್ಪನ್ನು ತಪ್ಪೆಂದು ಹೇಳದಕ್ಕೆ ತಪ್ಪಾಗಿ ಅರ್ಥೈಸಿಕೊಳ್ಳುವ ಮನೋಭಾವ ಹೊಂದಿರುವವರೊಡನೆ ವಾದಕ್ಕಿಳಿಯುವುದೇ ಖಂಡಿತ ನಮ್ಮದೇ ಬಹುದೊಡ್ಡ ತಪ್ಪು. ನಮ್ಮ ವ್ಯಕ್ತಿತ್ವ ನಮ್ಮ ನಾಲಿಗೆಯ ಮೇಲೆ ನಿಂತಿರುತ್ತದೆ. ಈ ಪ್ರಪಂಚದಲ್ಲಿ ವಿಷ ಹಾಗೂ ಅಮೃತ ಎರಡೂ ಒಟ್ಟಿಗೆ ಇರುವ ಜಾಗ ಎಂದರೆ ನಮ್ಮ ನಾಲಿಗೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.